ನಮಸ್ಕಾರ ಗೆಳೆಯರೆ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೆ, ಮೊದಲ ಬಾರಿಗೆ ಭಾರತವು solar Plane ಮಾಡುವ ಕೆಲಸವನ್ನ ಶುರು ಮಾಡಿದೆ. ಇದರ ವಿಶೇಷತೆ ಅಂದ್ರೆ ಇದರಲ್ಲಿ ಅಳವಡಿಸಲಾಗಿರುವಂತಹ ಸೋಲಾರ್ ಪ್ಯಾನೆಲ್ ಬಹಳಷ್ಟು ಅಡ್ವಾನ್ಸ್ಡ್ ಆಗಿರುವಂತದ್ದು ಆಗಿದೆ. ಒಂದು ಬಾರಿಗೆ ಇದನ್ನ ಗಾಳಿಯಲ್ಲಿ ಬಿಟ್ರೆ ಯಾವುದೇ ಒಂದು ಇಂಧನದ ಉಪಯೋಗವನ್ನ ಮಾಡದೇನೆ ಬಹುತೇಕ 12 ತಿಂಗಳವರೆಗೂ ಇದು ಹಾರಲಿದೆ. ಹಾಗೂ ಇದನ್ನೇ ಇದರ ಒಂದು ದೊಡ್ಡ ವಿಶೇಷತೆ ಅಂತ ಹೇಳಲಾಗುತ್ತದೆ. ಹಾಗೆಯೇ ನಿಮ್ಗೆ ಹೇಳೋದಾದ್ರೆ ಇಂತಹ ಒಂದು ಟೆಕ್ನಾಲಜಿಯ ಉಪಯೋಗವನ್ನ ಅಮೆರಿಕ, ರಷ್ಯಾ ಅಂತ ದೇಶಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾವೆ. ಆದರೆ ಭಾರತದ ಹತ್ತಿರ ಸ್ವಂತದೇ ಆದ ಮೇಡ್ ಇನ್ India ಇಂತಹ ಟೆಕ್ನಾಲಜಿ ಆಗಿರುವಂತಹ ಇಲ್ಲಿಯವರೆಗೆ ಪಾಸಿಬಲ್ ಆಗಿದ್ದಿಲ್ಲ. ಆದರೆ ಈಗ ಭಾರತದ ಒಂದು ಕಂಪನಿ ಇದನ್ನ ಮಾಡುವ ಕೆಲಸವನ್ನ ಶುರು ಮಾಡುವುದಷ್ಟೇ ಅಲ್ಲದೆ ಇದನ್ನ 2024ರಲ್ಲಿಯೇ ಲಾಂಚ್ ಮಾಡಲಾಗುವುದು ಹಾಗೂ ಭಾರತದ ಬೇರೆ ಬೇರೆ ಸೇನೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇದರ ಉಪಯೋಗವನ್ನ ಮಾಡಲಾಗುತ್ತದೆ ಅಂತ ಹೇಳಿದೆ. ಸೊ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಈ ಪೂರ್ತಿ ರಿಪೋರ್ಟ್ ಏನಿದೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕಾಗಿಯೇ ಈ ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಗೆಳೆಯರೆ, ನಾವು ಮಾತಾಡ್ತಾ ಇರುವಂತಹ ಭಾರತದ ಮೇಡ್ ಇನ್ India ಸ್ಕೈ ಪ್ಲೇನ್ನ ಹೆಸರು HAP ಆಗಿದೆ, ಅಂದ್ರೆ ಹೈ ಆಲ್ಟಿಟ್ಯೂಡ್ ಪ್ಲಾಟ್ಫಾರ್ಮ್. ಇದನ್ನ ಮಾಡುವಂತ ಕಂಪನಿಯು L&T. ನೀವು ಈ ಹೆಸರನ್ನ ಬಹಳಷ್ಟು ಬಾರಿ ಕೇಳಿರಬಹುದು, ಯಾಕಂದ್ರೆ ಇದೊಂದು ಭಾರತದ ದಿಗ್ಗಜ ಮ್ಯಾನುಫ್ಯಾಕ್ಚರಿಂಗ್ ಕನ್ಸ್ಟ್ರಕ್ಷನ್ ಕಂಪನಿ ಅಂತಾನೆ ಹೇಳಲಾಗ್ತದೆ. ಹಾಗೇನೆ ನಿಮ್ಗೆ ಹೇಳೋದಾದ್ರೆ ಈ L&T ಕೇವಲ ಮ್ಯಾನುಫ್ಯಾಕ್ಚರಿಂಗ್ ಹಾಗೂ ಕನ್ಸ್ಟ್ರಕ್ಷನ್ಸ್ ಅನ್ನ ಮಾಡೋದಷ್ಟೇ ಅಲ್ಲದೆ ಇವರು ಡಿಫೆನ್ಸ್ ಅಂಡ್ ಏರೋಸ್ಪೇಸ್ ಅಲ್ಲಿ ಬಹಳ ಹೆಚ್ಚಿನ ಪ್ರಮಾಣದ ಕಾಂಟ್ರಿಬ್ಯೂಷನ್ ಅನ್ನು ಮಾಡುತ್ತದೆ. ಸೊ ಇದರಿಂದಾಗಿ ಈಗ ಈ ಹೊಸ ಪ್ರಾಜೆಕ್ಟ್ನ ಪ್ರಾರಂಭವನ್ನು ಇವರು ಮಾಡಿದ್ದಾರೆ ಹಾಗೂ ಈ ರೀತಿಯ ಟೆಕ್ನಾಲಜಿಯನ್ನ ಭಾರತದ ಒಳಗೆ ತಗೊಂಡು ಬರುವಂತಹ ಮೊದಲ ಕಂಪನಿಯಾಗಿದೆ ಅಂತ ಹೇಳಲಾಗಿದೆ. HAP ಭಾರತದಲ್ಲಿ ಡೆವಲಪ್ ಮಾಡುವುದಕ್ಕಾಗಿ ಭಾರತದಲ್ಲಿಯೇ ಇದನ್ನ ನಿರ್ಮಾಣ ಮಾಡಬೇಕು ಅಂತ ಬೆಂಗಳೂರಲ್ಲಿ ಇರುವಂತಹ HAL ಅಂದ್ರೆ ಹಿಂದೂಸ್ತಾನ್ ಏರೋನಾಟಿಕ್ ಲಿಮಿಟೆಡ್ ಮತ್ತು NAL ಒಂದಿಗೆ ಇವರು ಪಾರ್ಟ್ನರ್ಶಿಪ್ ಅನ್ನ ಮಾಡಿದ್ದಾರೆ. ಹಾಗೇನೆ ಈ solar Plane ಬಗ್ಗೆ ಹೇಳುವುದಾದ್ರೆ ಇದಕ್ಕೆ ಪವರ್ ಕೊಡುವುದಕ್ಕಾಗಿ ಇದರೊಳಗೆ ಬಹಳಷ್ಟು ಇಲೆಕ್ಟ್ರಿಕಲ್ ಇಕ್ವಿಪ್ಮೆಂಟ್ಗಳಿರಲಿವೆ. ಸೋಲಾರ್ ಪ್ಯಾನೆಲ್ನ ಉಪಯೋಗವನ್ನ ಮಾಡಲಾಗ್ತದೆ ಹಾಗೂ ಅದರಲ್ಲಿ ಅಳವಡಿಸಲಾಗಿರುವಂತಹ ಸೋಲಾರ್ ಪ್ಯಾನೆಲ್ಗಳು ಬಹಳಷ್ಟು ಅಡ್ವಾನ್ಸ್ಡ್ ಕ್ವಾಲಿಟಿ ಆಗಿರುವಂತದ್ದು ಆಗಿದೆ. ಸೊ ಇದರಿಂದಾಗಿಯೇ ಮುಂದಿನ 12 ತಿಂಗಳುಗಳವರೆಗೂ ಇದಕ್ಕೆ ಪವರ್ ಸಿಗಲಿದೆ. ಹಾಗೇನೆ ಈ ಪ್ರಾಜೆಕ್ಟ್ನ ಕೆಲವು ಫೀಚರ್ಸ್ಗಳ ಬಗ್ಗೆ ಹೇಳುವುದಾದ್ರೆ ಇದರಲ್ಲಿ ಅಳವಡಿಸಲಾಗಿರುವಂತಹ ಸೋಲಾರ್ ಪ್ಯಾನೆಲ್ ಜೊತೆ ಜೊತೆಗೆ ಕೆಲವು ಬ್ಯಾಟ್ರಿ ಅರೇಂಜ್ಮೆಂಟ್ ಅನ್ನು ಕೂಡ ಸೆಟ್ ಮಾಡಲಾಗಿದೆ. ಯಾಕಂದ್ರೆ ಸೋಲಾರ್ ಇಂದ ಪವರ್ ಅನ್ನ ಕಲೆಕ್ಟ್ ಮಾಡಿ ಬ್ಯಾಟ್ರಿಯನ್ನ ರೀಚಾರ್ಜ್ ಮಾಡುವುದಕ್ಕಾಗಿ ಹಾಗೂ ಎಲ್ಲಾ ವೆದರ್ ಕಂಡೀಷನ್ ಅಲ್ಲಿ ಇದು ಆಪರೇಟ್ ಮಾಡುವುದಕ್ಕಾಗಿ ಹೆಲ್ಪ್ ಆಗಲಿದೆ. ಹಾಗೇನೆ L&T ಅವರು ಏನ್ ಹೇಳ್ತಿದ್ದಾರೆ ಅಂದ್ರೆ ಇದರ ಮೇಲೆ ಅವರು ಬಹಳಷ್ಟು ಅಡ್ವಾನ್ಸ್ಡ್ ಡಿಫೆನ್ಸ್ ಹಾಗೂ ಹೊಸ ಟೆಕ್ನಾಲಜಿಗಳ ಉಪಯೋಗವನ್ನ ಮಾಡಲಾಗುತ್ತಿದೆ. ಅದರ ಜೊತೆಗೆ ಹಾರ್ಡ್ವೇರ್ ಪಾರ್ಟ್ ಅನ್ನು ಕೂಡ ಸಪರೇಟ್ಲಿ ಡಿಸೈನ್ ಮಾಡಲಾಗಿದೆ. ಇದನ್ನು ಹೊರತು ಇದರಲ್ಲಿ ಕಸ್ಟಮ್ ಡಿಸೈನಿಂಗ್ ಹಾಗೂ ನೆಟ್ವರ್ಕ್ ಪ್ರೊಸೆಸಿಂಗ್ ಯೂನಿಟ್ಸ್ ಅನ್ನ ಉಪಯೋಗಿಸಲಾಗಿದೆ. ಹಾಗೇನೆ ಇದರ ದೊಡ್ಡ ಅಪ್ಲಿಕೇಶನ್ ಬಗ್ಗೆ ಹೇಳುವುದಾದ್ರೆ ಬಾರ್ಡರ್ ಸರ್ವಿಲೆನ್ಸ್ ನಲ್ಲಿ ಇಂಥ ಪ್ಲೇನ್ ಉಪಯೋಗವನ್ನ ಬಹಳ ಈಸಿಯಾಗಿ ಮಾಡಬಹುದಾಗಿದೆ. ಇಂತಹ ಪ್ಲೇನ್ ಯಾವುದೇ ರೀತಿಯ ಪೈರಸಿ, ಸ್ಮಗ್ಲಿಂಗ್, ಇಲ್ಲಿಗಲ್ ಇನ್ಫಾರ್ಮೇಶನ್ ಅಂತವುಗಳನ್ನ ಈಸಿಯಾಗಿ ಕಲೆಕ್ಟ್ ಮಾಡಲಿದೆ. ಇದನ್ನು ಹೊರತು ರಿಸರ್ಚ್ ಹಾಗೂ ರೆಸ್ಕ್ಯೂ ಅಲ್ಲಿ ಇದರ ದೊಡ್ಡ ಪ್ರಮಾಣದಲ್ಲಿ ಉಪಯೋಗವಾಗಲಿದೆ. ವಿಶೇಷವಾಗಿ ರಿಯಲ್ ಟೈಮ್ ಇನ್ಫಾರ್ಮೇಶನ್ ಅನ್ನ ಕಲೆಕ್ಟ್ ಮಾಡುವುದಕ್ಕಾಗಿ ಇಂತಹ ಪ್ಲೇನ್ನ ಬಹಳ ಇಂಪಾರ್ಟೆಂಟ್ ರೋಲ್ ಆಗಿರಲಿದೆ. ಇದನ್ನು ಹೊರತು ಇದರ ಮಾಧ್ಯಮದಿಂದ ಇಮ್ಯಾನಿಟಿಂಗ್ ಅಂದ್ರೆ ಯಾವುದೇ ರೀತಿಯ ಪೊಲ್ಯೂಷನ್ ಬರುವಂತ ಕ್ಲೈಮೇಟ್ ಚೇಂಜ್ ಅಥವಾ ರೇನ್ ಇವುಗಳೆಲ್ಲವನ್ನ ಬಹಳ ಈಸಿಯಾಗಿ ಕ್ಯಾಲ್ಕುಲೇಟ್ ಮಾಡಬಹುದಾಗಿದೆ. ಹಾಗೂ ಇದರ ವಿಶೇಷವಾದ ಅಪ್ಲಿಕೇಶನ್ ಅಂದ್ರೆ ಇಂತಹ ಪ್ಲೇನ್ಗಳಿಗೆ ರಿಮೋಟ್ ಏರಿಯಾದಲ್ಲಿ ಇಂಟರ್ನೆಟ್ ತಲುಪಿಸುವುದು ಬಹಳ ಈಸಿ ಆಗಿಬಿಡ್ತದೆ. ಯಾಕಂದ್ರೆ ಇದರ ಮಾಧ್ಯಮದಿಂದ ಬಹುತೇಕ 10 GB per ಸೆಕೆಂಡ್ನ ಇಂಟರ್ನೆಟ್ ಸ್ಪೀಡನ್ನು ಬಹಳ ಈಸಿಯಾಗಿ ಕೊಡಬಹುದಾಗಿದೆ. ಅದನ್ನು ಎಂಥ ಏರಿಯಾದಲ್ಲಿ ಅಂದರೆ ಆ ಏರಿಯಾದಲ್ಲಿ ಇಂಟರ್ನೆಟ್ ಬರುವುದೇ ಬಹಳ ಕಷ್ಟಕರ ಆಗಿದ್ದಾಗ ಅಥವಾ ಅಲ್ಲಿ ಮೊಬೈಲ್ ಟವರ್ನ ಹಾಕಿರಲಿಲ್ಲ ಅಂದರೆ. ಆದರೆ L&Tನ ಅನುಸಾರ ಈಗ ಇದರ ಸ್ಪೀಡ್ ಹಾಗೂ ಎಫಿಷಿಯನ್ಸಿ ಏನಿರಲಿದೆ ಅನ್ನೋ ರಿಪೋರ್ಟನ್ನು ಇನ್ನೂ ಪಬ್ಲಿಕ್ ಮಾಡಿಲ್ಲ. ಆದರೆ ಭಾರತಕ್ಕಾಗಿ ಇದು ದೊಡ್ಡ ತಯಾರಿ ಆಗಿದೆ. ಹಾಗೂ ಈ ರೀತಿಯ made in India solar power sky plane ಅನ್ನ ಡೆವಲಪ್ ಮಾಡುವಂಥ ಮೊದಲ ಕಂಪನಿ L&T ಆಗಿರಲಿದೆ. ಇದರ ವೈಶಿಷ್ಟ್ಯತೆಯು ಯಾವುದೇ ಫ್ಯೂಯಲ್ ಇರಲಾರ್ದೆ 12 ತಿಂಗಳವರೆಗೂ ಆಕಾಶದಲ್ಲಿ ಇದರ ಉಪಯೋಗವನ್ನ ಮಾಡಬಹುದು. ಸೊ ಗೆಳೆಯರೆ, ಭಾರತದ ಮುಖಾಂತರ ಮಾಡಲಾಗುವಂಥ ಈ ಸೋಲಾರ್ ಪವರ್ ಪ್ಲೇನ್ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಖಂಡಿತ ತಿಳಿಸಿ. ಹಾಗೂ ಈ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.